ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha
ಮಂಗಳೂರಿನಲ್ಲಿ ಬೈರಾಸ್ ಮತ್ತು ಮಟ್ಕಾ ದಂಧೆ ಕುರಿತು ಅಮೃತ ಪತ್ರಿಕೆ ಹಾಗೂ ಯೂಟ್ಯೂಬ್ ಮೂಲಕ ಪದೇ ಪದೇ ಎಚ್ಚರಿಸುತ್ತಲೇ ಬಂದಿದೆ. ಅಮೃತದ ವರದಿ ಪ್ರತಿ ಬಾರಿಯೂ ನಿಜವಾಗುತ್ತಲೇ ಇದೆ. ಮಂಗಳೂರು ಉತ್ತರ ಎಸಿಪಿ ಶ್ರೀಕಾಂತ್ ಅವರ ಮೂಡಬಿದ್ರೆ ಠಾಣಾ ವ್ಯಾಪ್ತಿಯ ಮಂಜಲಕಟ್ಟೆ ಎಂಬಲ್ಲಿ ದಿನೇಶ್ ಆಚಾರ್ಯ ಮನೆಯ ಹಿಂಭಾಗದಲ್ಲಿ ಅಂದರ್ ಬಾಹರ್ ದಂಧೆ ಮೇಲೆ ಮಂಗಳೂರು ಸಿಸಿಬಿ ಮತ್ತು ಮೂಡಬಿದ್ರೆ ಪೊಲೀಸರು ಜಂಟಿ ದಾಳಿ ನಡೆಸಿ ಮೊಹಮ್ಮದ್ ಶರೀಫ್, ಸತೀಶ್ ಶೆಟ್ಟಿ, ಜೀವೇಂದ್ರ ಕುಮಾರ್ ಸೇರಿದಂತೆ ಏಳು ಮಂದಿಯನ್ನ ಬಂಧಿಸಿ ಪಣಕ್ಕಿಟ್ಟಿದ್ದ ಐವತ್ತಾರು ಸಾವಿರ ರೂಪಾಯಿ ನಗದು ವಶಪಡಿಸಿಕೊಂಡು ಎಫ್ಐಆರ್ ದಾಖಲಿಸಿ ಬಿಟ್ಟಿದ್ದಾರೆ. ಈ ಪ್ರಕರಣ ಅಮೃತದ ವರದಿಯ ಸತ್ಯತೆಗೆ ಸಾಕ್ಷಿಯಾಗಿದೆ. ಅಷ್ಟೇ ಅಲ್ಲ, ಮಂಗಳೂರಿನಾದ್ಯಂತ ಬೈರಾಸ್ ದಂಧೆ ನಡೀತಾ ಇರೋದನ್ನ ದೃಢಪಡಿಸಿದೆ. ಇನ್ನು ಎಸಿಪಿ ಶ್ರೀಕಾಂತ್ ಅವರ ಠಾಣಾ ವ್ಯಾಪ್ತಿಯ ಪಣಂಬೂರಿನಲ್ಲಿ ಕರಿಯಶೆಟ್ಟಿ ಎಂಬಾತನ ಅಂದರ್ ಬಾಹರ್ ದಂಧೆಯು ಅವ್ಯಾಹತವಾಗಿದೆ. ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಮೂರು, ಸಂಜೆ ಐದರಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ರಾಜಾರೋಷವಾಗಿ ದಂಧೆ ನಡೀತಾ ಇದ್ರು ಈತನ ಮೇಲೆ ಇನ್ನೂ ಕ್ರಮ ಯಾಕಿಲ್ಲ? ಈತನ ವಿರುದ್ಧ ಗೂಂಡಾ ಕಾಯ್ದೆ ಹಾಕಿ ಜೈಲಿಗಟ್ಟಬಾರದ್ಯಾಕೆ? ಕರಿಯ ಶೆಟ್ಟಿಯ ವಿರುದ್ಧ ಅಂತದ್ದೊಂದು ದಿಟ್ಟ ಕ್ರಮ ಕೈಗೊಳ್ಳದಷ್ಟು ಪೊಲೀಸರು ಅಸಮರ್ಥರೇ? ಈ ಕೂಡಲೇ ಪಣಂಬೂರಿನಲ್ಲಿ ಈತನ ಆಟಾಟೋಪಕ್ಕೆ ಕಡಿವಾಣ ಹಾಕದೇ ಇದ್ರೆ ಇನ್ನಷ್ಟು ದಂಧೆಗಳು ತಲೆ ಎತ್ತೋದ್ರಲ್ಲಿ ಸಂದೇಹವಿಲ್ಲ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.